CM ಸಿದ್ದರಾಮಯ್ಯನವರ ಎಚ್ಚರಿಕೆಗೂ ಈ ಫೈನಾನ್ಸ್ ಕಂಪನಿಯವರು ಬಗ್ತಾ ಇಲ್ವಾ ಅನ್ನೋ ಪ್ರಶ್ನೆ. ಯಾಕಂದ್ರೆ ಸಿಎಂ ಎಚ್ಚರಿಕೆಗೂ ಫೈನಾನ್ಸ್ ಸಿಬ್ಬಂದಿ don't care. ದಾವಣಗೆರೆಯಲ್ಲಿ ಮೈಕ್ರೋ ಫೈನಾನ್ಸ್ನಿಂದ torture ಹೆಚ್ಚಳವಾಗಿದೆ. ಕಣ್ಣೀರಲ್ಲಿ ಕೈ ತೊಳಿತಾ ಇದೆ ಇಲ್ಲೊಂದು ಬಡ ಕುಟುಂಬ. ಕತ್ತಲಗೆರೆ ಗ್ರಾಮದ ಬಡ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಫೈನಾನ್ಸ್ ಸಿಬ್ಬಂದಿ ಕಾಟಕ್ಕೆ ಕಣ್ಣೀರಿಟ್ಟಿದ್ದಾರೆ ರೇಣುಕಮ್ಮ ಎಂಬುವವರು. ಹಸುಗಳನ್ನ ಮಾರಾಟ ಮಾಡಿ ನಾನು ಸಾಲವನ್ನ ಕಟ್ಟಿದ್ದೇನೆ, ಒಂದ್ ಕಡೆಗೆ ಪತಿಗೆ ಅನಾರೋಗ್ಯ ಅಂತ ಹೇಳ್ತಾ ಇದ್ರು ಕೂಡ ಕೇಳ್ತಾ ಇಲ್ಲ ಅಂತ ಇಲ್ಲಿ ರೇಣುಕಮ್ಮ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸಾಲ ಕಟ್ಟದೇ ಇದ್ರೆ ಮನೆ ಹರಾಜ್ ಹಾಕ್ತೀವಿ ಅಂತ ಬೆದರಿಕೆಯನ್ನ ಹಾಕ್ತಿದ್ದಾರೆ ಅಂತ ಅಳಲನ್ನ ತೋಡಿಕೊಂಡಿರುವ ರೇಣುಕಮ್ಮ, ಒಂದ್ ಕಡೆ ಸಕಾಲಕ್ಕೆ ಸಾಲ ಮರುಪಾವತಿಸಿಲ್ಲ ಅನ್ನೋ ಕಾರಣಕ್ಕೆ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ನೀಡ್ತಾ ಇರೋದು ಮಾತ್ರ ರಾಜ್ಯದಲ್ಲಿ ನಿಲ್ತಾ ಇಲ್ಲ. ಈಗ ಅಂಥದ್ದೇ ಘಟನೆ ದಾವಣಗೆರೆಯಲ್ಲೂ ಕೂಡ ನಡೀತಾ ಇರುವಂಥದ್ದು. ಮೈಕ್ರೋ ಫೈನಾನ್ಸ್ನಿಂದ ಈ ಒಂದು ಬಡ ಕುಟುಂಬಕ್ಕೆ torture ಜಾಸ್ತಿ ಆಗಿದೆ.
ಸಾಲ ತಕೊಂಡು ಹೊಲ ಮಾಡಿದ್ವಿ ಮಿಟ್ಟ ಹಾಕ್ಯಂದು ಲಾಸ್ ಆತು ಸರ್. ಆಮೇಲೆ ಹಿಂಗಾತಲ್ಲ ಅಂತಂದು ನಮ್ಮ ಹುಡುಗರು ದುಡಿಯೋಕೆ ಹೊರ್ಗಡೆ ಹೋದ್ರು ಸಹ. ಒಂದು ಎರಡು ಫೈನಾನ್ಸ್ನಾಗ ಒಂದು ಆಕಳುಗಳು ತಗೊಂಡಿವಿ ಸರ್. ತಗೊಂಡು 5 ಆಕಳ ತಂದೀವಿ ಸಹ. ಒಂದೆರಡು ಸತ್ತೋದವು ಸಹ. ಇನ್ನು 3 ಆಕಳದ್ದು ಸಹ ಒಳ್ಳೆ ಆಕಳು ಕೊಡವು ಎಲ್ಲ 70-80 ಸಾವಿರ ಕೊಟ್ಟು ಕೊಟ್ಟು ತಂದಿದ್ದೀವಿ ಸರ್. ಈ ಸಂಘಕ್ಕೆ ಕಟ್ಟೋದಾಗ್ಲದಕ್ಕೆ ಅವನು ಮಾರಿ ಎಲ್ಲ ನಿರ್ಬತ್ತೆಗೆ ಈಗ ಅದಾವೆ ಸರ್. ಈಗ ಮುಂದೆ ಕಟ್ಟೋದೇ ತೊಂದರೆ ಆಗಿಬಿಟ್ಟದ ಸರ್. ಅದೇನು ನೀವು ಏನು ಹೇಳ್ತೀರೋ ಅದಕ್ಕೆ ನಾವು ಅದೇ ಸಹ
ಏನೇನು ತಗೊಂಡ್ರಿ ಸಾಲ ಏನು?
ಆಕಳ ಹೊಲ ಮಾಡಕ್ಕೆ
ಆಕಳ ಹೊಲ ಮಾಡೋಣ ಅಂತ ತಗೊಂಡಿದ್ದೀವಿ ಸರ್. ಹೊಲದ್ದು ಲಾಸ್ ಆಯ್ತು. ಒಂದು ಬೆಳೆ ನೀರು ಕೊಡಲಿಲ್ಲ ಭದ್ರಾ ನದಿದು. ಆಮೇಲೆ ನಮ್ಮ ಹುಡುಗ್ರು ಅಷ್ಟೊತ್ತಿಗೆ ಇಲ್ಲೇನು ಮಾಡೋಣ ನೀರಿಲ್ಲ ಅಂತಂದು ದುಡಿಯೋಕೆ ಹೋದ್ರು ಸರ್. ಅವರು ಕಳಿಸ್ತಾರೆ ಸರ್, ಆದರೂ ಸಾಲ್ದಕ್ಕ ಸರ್. ಹಸು ಕೊಟ್ಟಿಂದೆ ಭಾಳ ವಜೆ ಆಗಿಬಿಡ್ತಾ, ಹಂಗಾಗಿ ತೊಂದರೆ ಆಗಿಬಿಟ್ಟದ ಸರ್.
ಹ್ಞೂ.
ಏ ಹೊಲ.
ಹಸು ಏನಕ್ಕೆ ಕೊಟ್ರಿ? Finance torture.
Finance ಟಾರ್ಚರ್ಗೆ ಕೊಟ್ಟಿವಿ ಸರ್. ಮತ್ತು ಇಲ್ಲಿ ಬಂದು ಸರಿಕ್ರಿ ಅಟ್ಟು ಬಾಕ್ಲಾಗ ದಾಂಧಲೆ ಮಾಡಿ ಬಂದರು ಒಂದೊಂದು ಪಟ್ಟು 7-8 ಜನ ಬರೋರು ಸರ್.
ಹ್ಞೂ ಹ್ಞೂ ಹ್ಞೂ
ಕೊಡೋ ಮಟ್ಟ ಹೋಗಕ್ಕಿಲ್ಲ. ಯಾರು ಬಂದು ನಡುವೆ ಕೊಡ್ತಾರೆ ಹೋಗೋ ಅಂದ್ರೆ ನೀವು ಕೊಡಿರಿ ಆಮೇಲೆ
ಹ್ಞೂ ಹ್ಞೂ
ನೀವು ಕೊಡ್ರಿ
ಇಸ್ಕೊವಂತ್ರಿ ಅನ್ನೋರು.
ಹ್ಞೂ
ಇಸ್ಕೊತ್ರಿ.
ಹಂಗಾಗಿ ಮರ್ಯಾದೆಗಂಜಿ ಹಸುಗಳು ಕೊಟ್ಟಿವಿ ಸರ್.
ಹ್ಞೂ
ಅಲ್ಲಿಂದ ಒಂಚೂರು ವಜೆ ಆಯ್ತು ಸರ್. ಹಾಲು ಹಾಕ್ತಿದ್ವಲ್ಲ, ಡೇರಿಯವ್ರು ಕೊಡೋರು, ಸಂಘದವ್ರು ಬಂದವ್ರು ಕೊಡಪ್ಪ ಅಂತ ಕೊಡೋರು.
ಹ್ಞೂ ಹ್ಞೂ
ಈಗ ಯಾರು 1 ರೂಪಾಯಿ ಕೊಡೋಲ್ಲ ಸರ್. ಹಂಗಾಗಿ ಭಾರಿ ತೊಂದರೆ ಆಗೈತೆ ಸರ್. ಈಗ ಸಂಘದವ್ರು ಬಂದು ಕೇಳಿದ್ರೆ ಈಗ ಈ ಡಿಸೆಂಬರ್.
ಹೊಲ ಮಾಡ್ತಿದ್ದೀವಿ ರೀ ಮುಂಚೆ ಒಂದಿಟ್ಟು ಹೊಲ ಮಗ ಹೊಲ ಮಾಡನ್ರಿ ಅದು 15 ಎಕರೆ ಹೊಲ ಮಾಡ್ತಿದ್ವಿ ಬೇರೆಯವ್ರದಕ್ಕೆಂದು ಜೀವನ ಮಾಡೋದು ಬಿಡು ಅಂತಂದು ಮತ್ತು ಅಮ್ಮ ಗೊಬ್ಬರಕ್ಕಿಲ್ಲ ಗೂಡ್ಗಿಲ್ಲ ಮತ್ತು ಎದಕ್ಕಾರ ಕೊಡ್ಸೋ ಬಂದದ್ದು ಸಂಘದಾಗ ಒಂದು 5-6 ಸಂಘದಾಗ ತಗಂದು ಕೊಡ್ಸಿದ್ರಿ ಮಗಗೆ ಗೊಬ್ಬರ ಗೂಡು ಹಾಕ್ತಾರಂತ. ಅಲ್ಲಿ ಗೊಬ್ಬರ ಹಾಕಕ್ಕೆ ಎಲ್ಲ ಲಾಸ್ ಆದಂಗೆ ಆತ್ರಿ. ಭತ್ತ ಮಾಡಿ ಭತ್ತನ 15 ಎಕರೆ ಮಾಡಿದ್ರಿ ಲಾಸ್ ಆಗಿ ಒಂದು 15 3 ಲಕ್ಷನೇನೋ ಮೈ ಮೇಲೆ ಬಂದಕ್ಕೆ ಹೋಗ್ಬಿಟ್ರಿ ಮಗ ಬೇರೆ ಕಡೆ.
ಹ್ಞೂ ಹ್ಞೂ
ನಾವು ಆಕಳನ ಮತ್ತು ಇನ್ನು 3 ಸಂಘದಾಗ ತಗೊಂಡು ಆಕಳ ತಗೊಂಡಿವ್ರಿ 5 ಆಕಳ ತಗೊಂಡಿದ್ವಿ. ಒಂದು 80,000ದ್ದು ಒಂದು ಇನ್ನು ಉಳ್ಕಿ 65 ಹಿಂಗೆ ಮಾಡ್ಕೊಂಡು ಸಂಘ ತಗೊಂಡಿದ್ವಿ ರೀ ಸರ್.
ಆಕಳ ತಗಂದಿರಿ ಸರ್. ಆಕಳ ತಗಂದು ಆಕಳ ಜೀವನ ಮಾಡ್ಕೊಂಡು 25 ಲೀಟ್ರು 20 ಲೀಟ್ರು ಹಿಂಗೆ ಹಾಕ್ಯಂತ ಹೋಗಿದ್ದೀವಿ ರೀ ಸರ್. ಹಾಕ್ಯಂದು ಹೋಗಿದ್ವಿ, ಹೆಂಗ ಕಟ್ಕೊಂತ ಬಂದೀವಿ ಸರ್. ಕಟ್ಕೊಂತ ಬಂದು ತಗೊಳೋದು ಈ ಸಂಘ
ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಕಲ್ಲೇಶ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ಕಲ್ಲೇಶ್, ಸಾಲ ಕಟ್ಟದೇ ಇದ್ರೆ ಮನೆ ಹರಾಜ್ ಹಾಕ್ತೀವಿ ಅಂತ ಹೇಳ್ತಾರೆ, ಏನ್ ಮಾಡೋಣ, ಎಲ್ಲಿಗೆ ಹೋಗೋಣ ಅಂತ ಇಲ್ಲೊಂದು ಬಡ ಕುಟುಂಬ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಖಂಡಿತ ಮಧು, ಏನಂದ್ರೆ ಒಂದು ಸರ್ಕಾರ ಒಂದು ಏನು ಮೈಕ್ರೋ ಫೈನಾನ್ಸ್ಗಳು ಕೆಲವರಿಗೆ ಸಾಕಷ್ಟು ಸಾಲ ಪಡೆದಂತವರಿಗೆ ತೊಂದರೆ ಕೊಡ್ತಿತ್ತು. ಇದಕ್ಕೆ ಸುಗ್ರೀವಾಜ್ಞೆ ಹೊರಡಿಸಿದ್ರು ಸಹ ಆ ಒಂದು ಫೈನಾನ್ಸ್ ಸಂಸ್ಥೆ ಅಧಿಕಾರಿಗಳು ಸಾಲ ತೆಗೆದುಕೊಂಡವರಿಗೆ ಕಿರುಕುಳ ಕೊಡುವುದು ತಪ್ಪಿಲ್ಲ. ದಾವಣಗೆರೆ ಜಿಲ್ಲೆಯ ಒಂದು ಚನ್ನಗಿರಿ ತಾಲೂಕಿನ ಕತ್ಲಗೆರೆ ಎಂಬ ಗ್ರಾಮದಲ್ಲಿ ಒಂದು ಬಡ ಕುಟುಂಬ ಏನು ರೇಣುಕಮ್ಮ ಎಂಬ ರೈತ ಮಹಿಳೆ ಒಂದು ತಮ್ಮ ಸಮಸ್ಯೆಗೋಸ್ಕರ ಒಂದ್ ಸ್ವಲ್ಪ ಹಣವನ್ನ ಸಾಲವಾಗಿ ಪಡೆದಿದ್ರು. ಇದೀಗ ಸಾಲವನ್ನ ಕಟ್ಟಲಿಕ್ಕೋಸ್ಕರ ಇದ್ದಂತ ಹಸುಗಳನ್ನು ಸಹ ಮಾರಾಟ ಮಾಡಿ ಸಾಲವನ್ನ ತೀರಿಸಿದ್ದಾರೆ. ಆದ್ರೂ ಸಹ ಉಳಿದಂತ ಒಂದು ಅಲ್ಪ ಮೊತ್ತದ ಒಂದು ಸಾಲವನ್ನ ತೀರಿಸಲು ಆಗದೆ ಇದೀಗ ಸಾಕಷ್ಟು ಕಣ್ಣೀರಿಡುವಂತ ಪರಿಸ್ಥಿತಿ ಅವರ ಕುಟುಂಬದಲ್ಲಿದೆ. ನಿತ್ಯ ಫೈನಾನ್ಸ್ ಕಂಪನಿ ಅಧಿಕಾರಿಗಳು ಮನೆಗೆ ಬಂದು ಒಂದು ಬೆದರ್ತಕ್ಕಂಥದ್ದು, ತಮ್ಮ ಮನೆಯನ್ನ ಹರಾಜು ಹಾಕ್ತಿವಿ, ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಈ ರೀತಿ ಅನೇಕ ರೀತಿಯಾಗಿ ಬೆದರಿಕೆ ಹಾಕಿ ಕಿರುಕುಳವನ್ನ ನೀಡ್ತಿದ್ದಾರೆ. ಇದೀಗ ಆ ಒಂದು ನೊಂದ ವೃದ್ಧ ದಂಪತಿ ಕಣ್ಣೀರಿಡುವಂತ ಪರಿಸ್ಥಿತಿ ಉಂಟಾಗಿದೆ. ನಾನು ಇದ್ದಂತ ಹಸುಗಳನ್ನು ಸಹ ಮಾರಿ ಸಾಲವನ್ನ ತೀರಿಸಿದೀನಿ. ಇದೀಗ ಮತ್ತೆ ಫೈನಾನ್ಸ್ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದು ಸಾಕಷ್ಟು ಒಂದು ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಸಾಲ ಕಟ್ಲೇಬೇಕಂತ ಹೇಳಿ ಪಟ್ಟಿಡಿದು ಕೊಟ್ಟಿದ್ದಾರೆ. ಈಗ ನಾವು ದಿಕ್ಕು ತೋಚಂತ ಪರಿಸ್ಥಿತಿಯಲ್ಲಿ ಇದ್ದೇವೆ, ನಮ್ಮ ಹತ್ರ ಯಾವುದೇ ರೀತಿಯ ಹಣ ಇಲ್ಲ ಅಂತೇಳಿ ಅವರು ಒಂದು ರೀತಿಯಾಗಿ ಅಂಗಲಾಚುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಫೈನಾನ್ಸ್ ಕಂಪನಿಯವರು ನಿಜಕ್ಕೂ ಸಹ ಒಂದು ಬಡವರಿಗೆ ಒಂದು ಸಾಲವನ್ನ ತೋರಿಸಿ ಅತಿ ಹೆಚ್ಚು ಬಡ್ಡಿಯನ್ನ ವಸೂಲಿಗೋಸ್ಕರ ಸಾಕಷ್ಟು ಕಿರುಕುಳವನ್ನ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದೀಗ ಒಂದು ಆ ಬಡ ಕುಟುಂಬಕ್ಕೆ ಒಂದು ರಕ್ಷಣೆ ಬೇಕಿದೆ ಮತ್ತು ಆ ಒಂದು ಫೈನಾನ್ಸ್ ಅಧಿಕಾರಿಗಳ ವಿರುದ್ಧ ಒಂದು ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತಲೂ ಸಹ ಆ ಗ್ರಾಮಸ್ಥರು ಮತ್ತು ಆ ಕುಟುಂಬ ಈಗ ಒತ್ತಾಯವನ್ನ ಮಾಡ್ತಿದೆ. Madhu.
Yes, thank you Kallesh ನಿಮ್ಮೆಲ್ಲ ಮಾಹಿತಿಗಾಗಿ.
ಮಾಲ್ ಮಾರಿ ಕಟ್ಟಬೇಕು. ನೀನ್ ಏನಾರು ಮಾರ್ಕೊಂಡ್ ಹೋಗಮ್ಮ, ಮನೆಯದು ಏನಾರು ಮಾರಿ ಕಟ್ಟಮ್ಮ. ಒಂದು ಒಟ್ಟ ಒಂದು ಲೆಕ್ಕ ನೋಡಿದ್ರೆ ಮಾಡಿದ್ರು
ಒಂದೆರಡು ಮಾತ್ರ.
ಕೊಡ್ರಿ ಸರಿ ಕೊಡ್ರಿ.
ತಗೊಳೋದು ಈ ಸಂಘಕ್ಕೆ ಕಟ್ಟೋದು ಮಾಡಿದ್ದೀವಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.